ಕಾದಂಬಿನಿ ಕ್ಯಾನ್ಸಲ್. ಶ್ರೀನಿವಾಸಪುರ ಜಾತ್ರೆ, ಶ್ರೀನಿವಾಸಪುರ.
ಹಲಸು ನಮಗೆ ದೇವರು ಕೊಟ್ಟ ವರ ಅಂತ ಹೇಳ್ಬೋದು. ನೋಡಿ, ನಾವೊಬ್ಬ ಮನುಷ್ಯನಿಗೆ ಏನಾದರೂ ಉಪಕಾರ ಮಾಡಿದ್ರೆ ಆ ಮನುಷ್ಯ ನಮಗೆ ಉಪಕಾರ ಬಯಸ್ತಾನೆ ಅಥವಾ ನಮ್ಮನ್ನು ನೆನಪಿಟ್ಕೊತಾನೆ ಅಂತ ಹೇಳಲಿಕ್ಕಾಗಲ್ಲ, ಅದು ಮನುಷ್ಯನ ಬುದ್ಧಿ. ಆದರೆ ನಾವೊಂದು ಹಲಸು ಸಸಿನ ನೆಟ್ಟು ಒಂದು ಮೂರು ನಾಲ್ಕು ವರ್ಷ ಅದನ್ನು ಪೋಷಣೆ ಮಾಡಿ ಸಾಕಿದ್ರೆ ಅದು ತನ್ನ ಜೀವಮಾನವಿಡೀ ನಮ್ಮನ್ನು ಸಾಕುತ್ತೆ. ನಮ್ಮನ್ನು ಮಾತ್ರ ಅಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಅದು ಫಲ ಕೊಡುತ್ತೆ, ಒಳ್ಳೇದು ಮಾಡುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ಹಲಸಿನ ಗಿಡ ಬೆಳೆಸಿ ಅಂತ ಹೇಳ್ತಾ, ಯಾಸಿನವರೇ, ನಿಮ್ದ ಇದು? ನಿಮ್ದಾ? ಹೆಂಗಿದೆ ವ್ಯಾಪಾರ ಇವತ್ತು?
ಪರವಾಗಿಲ್ಲ ಸರ್, ಮಾಲ್ ಮೇಲೆ ಐತೆ ಸರ್.
ಹಾಂ, ಮಾಲ್ ಮೇಲೆ ಐತೆ. ಪ್ರತಿಯೊಬ್ಬರು ಕಸಿ ಗಿಡಗಳನ್ನ ನಾಟಿ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಕಸಿ ಗಿಡ ನಾಟಿ ಮಾಡಿದ್ರೆ ಒರಿಜಿನಲ್ ಮದರ್ ಪ್ಲ್ಯಾಂಟಲ್ಲಿ ಏನು ಗುಣ ಇರುತ್ತೋ ಅದೇ ಗುಣ ಬರುತ್ತೆ, ಅದೇ ಕ್ವಾಲಿಟಿ ಬರುತ್ತೆ. ಅದರಿಂದ ಕಸಿ ಗಿಡಗಳು ನಾಟಿ ಮಾಡಿ ಒಂದು ಮೂರು ವರ್ಷ ನೀವು ಅದಕ್ಕೆ ನೀರು ಹಾಕ್ಬೇಕಷ್ಟೇ. ಅದು ಮಳೆಗಾಲದಲ್ಲೇ ಬೇಕಿಲ್ಲ, ಬೇಸಿಗೆಯಲ್ಲಿ ವಾರಕ್ಕೊಂದು ಬಿಂದಿಗೆ ನೀರು ಹಾಕಿದ್ರೂ ಸಾಕು, ಅದು ತಾನಾಗಿ ತಾನೇ ಬೆಳ್ಕೊಳುತ್ತೆ. ಆಮೇಲೆ ನಿಮಗೆ ಹಣ್ಣು ಕೊಡುತ್ತೆ. ಸಂತೋಷವಾಗಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಕುಟುಂಬದವರೆಲ್ಲ ಆರಾನ್ ಆನಂದವಾಗಿ ತಿನ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ದಣ್ಣ ಇದು? ನಿಮ್ದಾ? ಯಾವೂರು? ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡ ಕಾಯಿಗಳಿದೆ ನೋಡಿ, ದೊಡ್ಡ ಕಾಯಿ ಇದು ಬೀಳಿಸ್ಬಿಟ್ಟಿದ್ದಾರೆ ಅನಿಸುತ್ತೆ, ಹೊಡೆದೋಗ್ಬಿಟ್ಟಿದೆ. ಸೊ ರೈತರಿಗೆಲ್ಲ ಹೇಳ್ತಿದ್ದಾರೆ ಪಾಪ, ವರ್ತಕರು ಪದೇ ಪದೇ ಹೇಳ್ತಿದ್ದಾರೆ, ಬೀಳಿಸ್ಬೇಡಿ, ಹಗ್ಗ ಕಟ್ಟಿ ಇಳಿಸ್ಕೊಡಿ, ಒಳ್ಳೆ ರೇಟ್ ಸಿಗುತ್ತೆ ಅಂತ. ಬಟ್ ಕೆಲವರು ಬೀಳಿಸ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಇದು ಒಳ್ಳೆ ಸೈಜಲ್ಲಿದೆ ಕಾಯಿ, ಯಾರೂ ಇಲ್ಲ ರೇಟ್ ಕೇಳೋಣ ಅಂತ. ಅನಂತಪುರ
ಹೇಳಿ ಸರ್.
ಆರಾಮ?
ಸರ್ ಇದು ಇದು ಅನಂತಪುರಕ್ಕೂ ಅನಂತಪುರಕ್ಕೆ ಹೋದ್ ಸರ್.
ಅನಂತಪುರ. ಹಾಂ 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 ಹಾಂ. ಮೂರು ಜನ ನಮಸ್ಕಾರ, ಆರಾಮಿದ್ದೀರಾ? ಹಾಂ.
ಏ ನಂದ್ಕೊಂಡ್ರಿ ಲಾಟಿದು.
ಬಿಡ್ದಪ್ಪ.
ಸೇರ್ ಕೊಟ್ಟು ಕೊಡ್ರಿ, ಇಲ್ಲಿ ಇಲ್ಲ ಕೊಡ್ರಿ, ಇಲ್ಲಿ ಕೊಡ್ರಿ.
ಎಷ್ಟಾಯಿತು ಎಲ್ಲ ರೇಟು?
ರೇಟು ನೂರು, ನೂರ ಐವತ್ತು, ಇನ್ನೂರು ರೂಪಾಯಿ ಸರ್.
ಒಂದು ಒಂದು ಕಾಯಿ ಇನ್ನೂರು ರೂಪಾಯಿವರೆಗೂ ಇದೆಯಾ? ಓಹೋ, ಹಾಂ ಹಾಂ, ಸೈಜ್ ಕಡಿಮೆ ಆಯಿತು, ಕರೆಕ್ಟು.
ಹಾಂ, ಸೈಜ್ ಇಲ್ಲ ಕಾಯಿ. ಇಲ್ಲ. ಏನ್ ಪೂರ ಸರ್?
ಹಾಂ, ಅದೇ. ಇದ್ಯಾವ್ರಣ್ಣ?
ಮಾದಿ ರಾಯಚೂಟಿ.
ರಾಯಚೂಟಿಯವರಾ? ಹಾಂ ಹಾಂ ಹಾಂ. ಎన్ని ಕಾಯಿలు ఉన్నాయి?
మొత్తం ఒక వెయ్యి కాయలు వస్తాయి.
ನೂರ ಮೂವತ್ತು.
ನೂರ ಮೂವತ್ತು ಕಾಯಿ.
ನೂರ ಮೂವತ್ತು. ಹಾಂ ಹಾಂ ಹಾಂ. ಎಷ್ಟಾಯ್ತು ಅಣ್ಣ ಒಟ್ಟು ರೇಟು?
ಕಮ್ಮಿ ಸರ್, ಬಜೆಟ್ ಐದು ಸಾವಿರ.
ಒಂದು ಏಳು ಸಾವಿರದ, ಒಂದು ಆರು ಸಾವಿರ.
ಓಹ್, ಏಳು ಸಾವಿರ ಒಂದು, ಆರು ಸಾವಿರ ಹಿಂಗೆ ಬೇರೆ ಬೇರೆ ಬ್ಯಾಚು.
ಬ್ಯಾಚ್.
ಓಕೆ ಓಕೆ. ಸ್ವಲ್ಪ ಸಣ್ಣ ಬಂತಲ್ಲ ಕಾಯಿ?
ಕಾಯಿ ಈ ಸಾರಿ ಸಣ್ಣ ಐತೆ ಸರ್.
ಅದೇ ಕಾಯಿ ಇಳುವರಿ ಕಮ್ಮಿ ಆಗ್ತೈತಿ.
ಅದೇ ಅದೇ ಆಯ್ತಲ್ಲ, ಏಕಾದಶಿ ಮುಗೀತು, ಏಕಾದಶಿ ಮುಗೀತು. ಇನ್ನು ಬರ್ತಾ ಇನ್ನು ಇನ್ನು ಬರ್ತಾ ಬರ್ತಾ ಕಡಿಮೆನೇ ಇನ್ನು ರೇ ಸೈಜ್.
ಸೀಸನ್ ಮುಗೀತಲೆ.
ಹೌದೌದು.